ಪಕ್ಷ ಸ್ಟಾರ್ಟ್ ಮಾಡಿದಂತ ಏಕೈಕ ವ್ಯಕ್ತಿ ಡಾಕ್ಟರ್ BR Ambedkar. So ಅವರ ಒಂದು ನೆನಪು, ಅವ್ರನ್ನ ನೆನೆಸ್ಕೊಳ್ಳೇಬೇಕು ಪ್ರತಿಯೊಂದು ದಿನ. ಮತ್ತೆ ಅದೇ ಉದ್ದೇಶಕ್ಕಾಗಿ ಇವಾಗ ಏನ್ ನಾವು ESI, PF, maternity benefit act, ಮತ್ತೆ ಈ ಸುಮಾರು ನಾವು ಏನು ತಗೊಳ್ತಾ ಇದ್ದೀರಾ, ಇವೇನು ಮೊದಲೆಲ್ಲ 14 ಅವರ್ ಡ್ಯೂಟಿ ಇರ್ತಾ ಇತ್ತು, ಇವಾಗ ಮೇಡಮ್ 6 ಅವರ್ ಮಾಡ್ತಾ ಇದ್ದಾರೆ. ಸೊ ಫಸ್ಟ್ ಆಮೇಲೆ 14 ಅವರ್ ಇದ್ದಿದ್ದು ಡ್ಯೂಟಿನ 8 ಅವರ್ ತಂದಿತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸೊ ಹೀಗೆ ಇವಾಗ ಏನು ESI, PF ಏನೇನ್ ತುಂಬಾ ಇದೆಯಲ್ಲ, ಸೊ ಏನು ಎಲ್ಲರಿಗೂ ಸಮಾನ ವೇತನ, ಸಮಾನ ಕೆಲಸ, ಸಮಾನ ಕೆಲಸ, ಸಮಾನ ಕೂಲಿ. ಸೊ ಈ ತರ ಹಲವಾರು ಹಕ್ಕುಗಳನ್ನ ಸಂವಿಧಾನದಲ್ಲಿ ರಕ್ಷಣೆ ಮಾಡ್ತಾ ಇದ್ದಾರೆ. ಸೊ ನಿಮ್ಗೆಲ್ಲರಿಗೂ ಧನ್ಯವಾದಗಳು. ಅದೇ ರೀತಿಯಾಗಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಕಾರ್ಮಿಕರಿಗೂ, ಒಬ್ಬ ಸಾಮಾನ್ಯ ವ್ಯಕ್ತಿ ಮಾಲೀಕನಾಗ್ಬೇಕಂದ್ರೆ ಕಾರ್ಮಿಕರ ಶ್ರಮ ತುಂಬಾ ದೊಡ್ಡ ಮಟ್ಟಕ್ಕಿರುತ್ತದೆ. ಸೊ ಅದೇ ರೀತಿಯಾಗಿ ನಿಮ್ಗೆಲ್ಲ ವಂದನೆಗಳು. ನೀವೇನ್ ಮಾಡ್ತಾ ಇರ್ತಕ್ಕಂಥ ಕೆಲಸಗಳು ನಿಜವಾಗ್ಲೂ ಈ ದೇಶದಲ್ಲಿ ರೈತರು, ಕಾರ್ಮಿಕರು ಮತ್ತೆ ಯೋಧರು, ಈ ಮೂವರು ಇಲ್ಲ ಅಂದ್ರೆ ನಮ್ ದೇಶನೇ ಇಲ್ಲ. ಸೊ ಕಾರ್ಮಿಕರಿಲ್ಲ ಅಂದ್ರೆ ಏನು ಇಲ್ಲ, ರೈತರಿಲ್ಲ ಅಂದ್ರೆ ಭೂಮಿ ಉಳಕ್ಕಾಗಲ್ಲ, ದೇಶ ಇಲ್ಲ ಅಂದ್ರೆ ಅಲ್ಲ, ಇದು ಯೋಧರಿಲ್ಲ ಅಂದ್ರೆ ನಮ್ ದೇಶ ಅಧೋಗತಿಗೆ ಹೋಗುತ್ತೆ. ಸೊ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. Thank you.